ಹಲೋ ನಮಸ್ಕಾರ, News eighteen Kannada digital ಕಂಟೆಂಟ್ಗೆ ಸ್ವಾಗತ ಸುಸ್ವಾಗತ. ನಾನು ರಂಜನ್ ಶಿರ್ಲಾಲ್. ಬೆಂಗಳೂರಿನಲ್ಲಿ ಏನಾದರೂ ನೀವು ಆಸ್ತಿಯನ್ನ ಮಾರಾಟ ಮಾಡಬೇಕು ಅಥವಾ ಖರೀದಿ ಮಾಡಬೇಕು ಅಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆ ಜೊತೆಗೆ ಸರ್ಕಾರ ಈ ಖಾತಾವನ್ನ ಕಡ್ಡಾಯಗೊಳಿಸಿದೆ. ಹಾಗಾದ್ರೆ ಈ ಖಾತಾವನ್ನ ಯಾಕೆ ಕಡ್ಡಾಯಗೊಳಿಸಿದೆ, ಜೊತೆಗೆ ಈ ಖಾತಾವನ್ನ ಹೊಂದಿರುವಂತಹ ಆಸ್ತಿ ನಿವೇಶನದಾರರ ಜೊತೆಗೆ ಜನರು ಏನ್ ಮಾಡಬೇಕು, ಜೊತೆಗೆ ಪಾಲಿಕೆಯಿಂದ ಈ ಖಾತಾ ಹೊಂದಿರುವವರು ಜೊತೆಗೆ ಈ ಖಾತಾ ಮಾಡಿಸ್ಕೊಂಡವರಿಗೆ ದೊಡ್ಡ ಬಿಗ್ ಅಪ್ಡೇಟ್ ಇದೆ. ಅಪ್ಡೇಟ್ ಜೊತೆಗೆ ಶಾಕ್ ಕೂಡ ಇದೆ. ಏನು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆಯಿಂದ ಈ ಖಾತಾವನ್ನ ಈಗಾಗಲೇ ಆಸ್ತಿ ಮತ್ತು ಆಸ್ತಿಗಳ ಮಾರಾಟ ಮತ್ತು ಖರೀದಿಗಾಗಿ ಈ ಖಾತಾವನ್ನ ಕಡ್ಡಾಯಗೊಳಿಸಿದೆ. ಇದೇ ಒಂದು ಭರದಲ್ಲಿ ಬೆಂಗಳೂರು ಜನರು ಅಥವಾ ಬೆಂಗಳೂರಿನಲ್ಲಿ ನಿವೇಶನವನ್ನ ಖರೀದಿ ಮಾಡಿದಂಥವರು ಒಂದಿಷ್ಟು ಬುದ್ಧಿವಂತಿಕೆಯನ್ನ ಪ್ರಯೋಗ ಮಾಡಿದ್ದಾರೆ. ಯಾವ ತರ ಅಂತ ಹೇಳಿದ್ರೆ, ಬಿ ಖಾತಾದ ಅಡಿಯಲ್ಲಿ ನಿವೇಶನವನ್ನ ಖರೀದಿ ಮಾಡಿರ್ತಾರೆ. ಸೊ ಪಾಲಿಕೆ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಅವರಿಗೆ ಸಮಥಿಂಗ್ ಹಣವನ್ನ ಕೊಟ್ಟು ಅವರ ಬಿ ಖಾತಾದ ನಿವೇಶನವನ್ನ ಎ ಖಾತಾಗೆ ಬದಲಾಯಿಸಿಕೊಂಡಿದ್ದಾರೆ. ಇದೇ ರೀತಿಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈ ಒಂದು ವಿಚಾರವಾಗಿ ಇಂಟರ್ನಲ್ ಆಡಿಟ್ ಅನ್ನ ಮಾಡಿದೆ. ಜೊತೆಗೆ ತಮ್ಮ ಒಂದು ಇಲಾಖಾ ವ್ಯಾಪ್ತಿಯಲ್ಲಿ ಬರುವಂತಹ ಕಮಿಷನರ್, ಝೋನಲ್ ಕಮಿಷನರ್ ಅವ್ರ ಜೊತೆ ಈ ಒಂದು ವಿಚಾರವಾಗಿ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡಿ, ಜೊತೆಗೆ ನಮಗೆ ವರದಿಯನ್ನ ಕೊಡಿ ಅಂತೇಳಿ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆಯ ಕಮಿಷನರ್ ಹೇಳಿದ್ರು. ಇದೇ ಪ್ರಕಾರವಾಗಿ ಆಯಾ ಒಂದು ವ್ಯಾಪ್ತಿಯ ಆಯಾ ಒಂದು ವಲಯದ ಜೆಸಿಗಳು ಜೊತೆಗೆ ಕಂದಾಯ ವಿಭಾಗದ ಕಂದಾಯ ಇಲಾಖೆಯ ಅಧಿಕಾರಿಗಳು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಈ ಒಂದು ವರದಿಯಲ್ಲಿ ಒಂದಿಷ್ಟು ಅಂಶಗಳ ಉಲ್ಲೇಖವಾಗಿರುವಂತದ್ದು. ಸದ್ಯಕ್ಕೆ ಎರಡ್ ಸಾವಿರದ ಹದಿನೆಂಟರಿಂದ ಈ ಒಂದು ವಿಚಾರವಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತಮ್ಮ ಇಲಾಖಾ ವ್ಯಾಪ್ತಿಯಲ್ಲಿರುವಂತಹ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿತ್ತು. ಆದಾಗ್ಯೂ ಕೂಡ ಕೆಲವೊಂದಿಷ್ಟು ಅಧಿಕಾರಿಗಳು ವರದಿಯನ್ನ ಸಲ್ಲಿಸೋಕೆ ಹಿಂದೇಟನ್ನ ಹಾಕಿದ್ರು. ಇದೀಗ ಖುದ್ದು ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆಯಲ್ಲಿ ಆ ಏನು ಕಮಿಷನರ್ ಏನಿದ್ದಾರೆ, ಆ ಕಮಿಷನರ್ ಅವರು ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂತಹ ಅಡಿಯಲ್ಲಿ ಬರುವಂತಹ ಅಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ನಿರ್ದೇಶನವನ್ನ ಕೊಟ್ಟ ಬಳಿಕ ಇದೀಗ ಕಂದಾಯ ಇಲಾಖೆಯಿಂದ ಜೊತೆಗೆ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಒಂದಿಷ್ಟು ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು, ಒಂದು ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಆ ಸುತ್ತೋಲೆಯಲ್ಲಿ ಇಷ್ಟೇ ಇರುವಂತದ್ದು, ಅಕ್ರಮವಾಗಿ ಬಿ ಖಾತಾವನ್ನ ಎ ಖಾತಾವಾಗಿ ಮಾಡಿಸಿಕೊಂಡವರ ಸ್ವತ್ತುಗಳನ್ನ ಪಾಲಿಕೆ ವಶಪಡಿಸಿಕೊಳ್ಳೋಕೆ ನಿರ್ಧಾರವನ್ನ ಮಾಡಿದೆ ಅನ್ನುವಂತಹ ಸುತ್ತೋಲೆಯನ್ನು ಕೂಡ ಹೊರಡಿಸಿರುವಂತದ್ದು. ಈ ಒಂದು ಎಕ್ಸ್ಕ್ಲೂಸಿವ್ ಸುತ್ತೋಲೆ ನ್ಯೂಸ್ ಏಟೀನ್ಗೆ ಲಭ್ಯವಾಗಿರುವಂತದ್ದು. ಈ ಒಂದು ಅಧಿಕೃತ ಜ್ಞಾಪನಾ ಪತ್ರದಲ್ಲಿ ಇರುವಂತೆ ಸುಮಾರು ಈಗಾಗಲೇ ಒಂಬತ್ತು ಸಾವಿರದ ಏಳ್ನೂರ ಮೂವತ್ತಾರು ಎ ಖಾತಾ ಪಡೆದಂತಹ ಸ್ವತ್ತುಗಳು, ಅಂದ್ರೆ ಈ ಒಂದು ಸ್ವತ್ತುಗಳು ಬಿ ಖಾತಾದಲ್ಲಿತ್ತು, ಅಕ್ರಮವಾಗಿ ಎ ಖಾತಾಕ್ಕೆ ಈ ಒಂದು ಸ್ವತ್ತುಗಳನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂಬತ್ತು ಸಾವಿರದ ಏಳ್ನೂರ ಮೂವತ್ತಾರು ಸ್ವತ್ತುಗಳಿದ್ದು, ಈ ಒಂದು ಸ್ವತ್ತುಗಳನ್ನ ನಾವು ವಶಕ್ಕೆ ಪಡಿತೀವಿ, ಜೊತೆಗೆ ಈ ಒಂದು ಸ್ವತ್ತುಗಳನ್ನ ರದ್ದು ಮಾಡೋಕೆ ನಿರ್ಧಾರವನ್ನ ಮಾಡಿದ್ದೀವಿ ಅಂತ ಹೇಳಿ ಪಾಲಿಕೆ ನಿರ್ಧಾರ ಮಾಡಿದೆಯಂತೆ. ಸೊ ಸದ್ಯಕ್ಕೆ ಈ ಈ ಬಗ್ಗೆ ನಾವು ಏನು ಬಿಬಿಎಂಪಿಯ ಕಮಿಷನರ್ ಅವರನ್ನ ಕೇಳಿದಂತ ಸಂದರ್ಭದಲ್ಲಿ, ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅವರು ಕೊಟ್ಟಂತ ಉತ್ತರ ಇದು.
ಈಗಾಗಲೇ ಬಿ ಖಾತಾ ಏನಿವೆ, ಅದರಲ್ಲಿ ಮನೆ ಕಟ್ಟಿದ್ದು ಈಗಾಗಲೇ ಕಟ್ಬಿಟ್ಟಿದ್ದಾರೆ, ಅದಕ್ಕೆ ಏನು ಮಾಡಬೇಕು ಅಂತ ಒಂದು. ಹೊಸದಾಗಿ ಬಿ ಖಾತಾ ಆಗಬಾರ್ದು ಅಂತಕ್ಕಾಗಿ ಏನು ಇರ್ತಕ್ಕಂಥ ಬಿ ಖಾತಾದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಯಾವ ಥರದ್ದು ಅನುಮತಿ ಕೊಡಬೇಕಾ ಬಿಡಬೇಕಾ ಆ ಪ್ರಶ್ನೆ. ಎ ಖಾತಾ ಕೆಲವು ನಾವು ತಮ್ಗೆ ಗೊತ್ತಿದೆ, ನಲ್ವತ್ತೈದು ಸಾವಿರ ಅಂದರೆ ನಾವೇ ಲೆಕ್ಕ ಮಾಡಿಕೊಂಡು ಡೆವಲಪ್ಮೆಂಟ್ ಫೀಸ್ ಕಟ್ಬಿಟ್ಟು ಮಾಡಿಬಿಟ್ಟಿದ್ದಾರೆ. ನಮ್ಮ ರೂಲ್ಸ್ನಲ್ಲಿ ಏನಿತ್ತು ಮಾಡ್ಬೋದು ಅಂತ ಇತ್ತು, ಕೆಲವು ಆ ಥರ ಮಾಡಿದ್ದಾರೆ, ಕೆಲವು ವಿದೌಟ್ ಆ ರೂಲ್ಸ್ ಬಿಟ್ಬಿಟ್ಟು ಮಾಡಿದ್ದಾರೆ. ಅದಕ್ಕೆ ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ದೀವಿ. ಮತ್ತು ಬಿ ಡಿ ಎ ಹತ್ರ ಹೋಗದೆ ಆಗ್ ಆಗಿರುವ ವಿಚಾರಕ್ಕೆ ಏನು ಮಾಡಬೇಕು? ಬಿ ಡಿ ಎ ಹತ್ರ ಹೋಗಿಲ್ಲ, ಈಗ ರೆವೆನ್ಯೂ ಸೈಟ್ ಕಟ್ಬಿಟ್ಟಿದ್ದಾರೆ, ಅದಕ್ಕೆ ಏನು ಮಾಡಬೇಕು? ಆ ರೋಡ್ಸ್ ಏನಿದೆ ಅಲ್ಲಿ ರೆವೆನ್ಯೂ ಲೇಔಟ್ನಲ್ಲಿ ರೋಡ್ಸ್ ಏನಿವೆ ಅದಕ್ಕೆ ಯಾವ ಥರದ್ದು ನಾವು ಬಿ ಬಿ ಎಂ ಪಿ ವಶಕ್ಕೆ ಪಡೆಯಬೇಕು ಇತ್ಯಾದಿ ವಿಚಾರಗಳಲ್ಲಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದು ಇದೆ. ಅದು ನಮ್ಮ A C S U D D Umashankar ಅವರು ಈಗಾಗಲೇ ಒಂದು ಸಭೆಯನ್ನು ನಡೆಸಿ ಅದರಲ್ಲಿ ಹೆಚ್ಚು ಕಡಿಮೆ ವಿಚಾರಕ್ಕೆ ಅವ್ರದ್ದು ನಮ್ಮದು ಇದು ಆಗಿದೆ. ಎರಡು ಮೂರು ಪ್ರಶ್ನೆಗೆ ನಾವು ಇನ್ನೂ ಸ್ಪಷ್ಟೀಕರಣ ಕೊಡ್ತಾ ಇದ್ದೇವೆ. ತದನಂತರ ಮಾನ್ಯ ಉಪಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಎಲ್ಲ ಬೆಂಗಳೂರು ನಮ್ಮ ಮಾನ್ಯ ಸಚಿವರಿಗೆ ಮತ್ತು ಶಾಸಕರೊಂದಿಗೆ ಅವರು ಸಭೆ ಮಾಡಿಕೊಂಡು ಅದು ಒಂದು ತೀರ್ಮಾನಕ್ಕೆ ಬರ್ತಾರೆ.
ನೋಡಿದ್ರಲ್ಲ, ಈಗಾಗಲೇ ಏನು ಆ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ಅಕ್ರಮವಾಗಿ ಬಿ ಖಾತಾಗಳನ್ನ ಎ ಖಾತಾ ಮಾಡಿಸಿಕೊಂಡಂತಹ ಸ್ವತ್ತುಗಳ ಮೇಲೆ ಈಗಾಗಲೇ ಕಣ್ಣನ್ನ ಇರಿಸಿದೆ. ಸುಮಾರು ಒಂಬತ್ತು ಸಾವಿರಕ್ಕಿಂತ ಅಧಿಕ ಸ್ವತ್ತುಗಳು ಈ ಒಂದು ಪ್ರಕರಣದಲ್ಲಿ ಕಂಡು ಬಂದಿರುವಂತದ್ದು. ಒಂಬತ್ತು ಸಾವಿರ ಸ್ವತ್ತುಗಳ ಖಾತೆಗಳನ್ನ ರದ್ದು ಮಾಡೋಕೆ, ನಾನು ಅವಾಗಲೇ ಹೇಳಿದೆ ವಶಪಡಿಸ್ಕೊಳ್ಳೋಕೆ ಅಂತ, ವಶ ಅಲ್ಲ, ರದ್ದು ಮಾಡೋಕೆ ಈಗಾಗಲೇ ಬಿಬಿಎಂಪಿ ನಿರ್ಧಾರವನ್ನ ಮಾಡಿರುವಂತದ್ದು. ಒಂದು ವೇಳೆ ರದ್ದು ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ತಕರಾರು ಇದ್ರೆ ಆ ಆ ಒಂದು ಸಂದರ್ಭದಲ್ಲಿ ಅವಶ್ಯಕ ಬಿದ್ದರೆ ಬಿಬಿಎಂಪಿ ತನ್ನ ಮುಂದಿನ ನಡೆಯನ್ನ ಸಂಬಂಧಪಟ್ಟಂತ ಇಲಾಖೆಗಳ ಜೊತೆ ಚರ್ಚೆ ಮಾಡಿ ನಾವು ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ನ್ಯೂಸ್ ಏಟೀನ್ಗೆ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಬೆಂಗಳೂರಿನಲ್ಲಿ ಏನಾದರೂ ನೀವು ನಿವೇಶನವನ್ನ ಖರೀದಿ ಮಾಡೋದಿದ್ರೆ ಯಾವ ಖಾತೆಯಲ್ಲಿ ಆ ಸೊತ್ತು ಇದೆ, ಬಿ ಖಾತೆಯಲ್ಲಿ ಇದೆಯಾ ಎ ಖಾತೆಯಲ್ಲಿ ಇದೆಯಾ ಅನ್ನೋದನ್ನ ಊರ್ಜಿತ ಅಂದ್ರೆ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಯಥೇಚ್ಛವಾಗಿ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಖಾತಾ ವಿಚಾರವಾಗಿ ಸಾಕಷ್ಟು ಗೋಲ್ಮಾಲ್ ಆಗ್ತಿರುವಂತದ್ದು. ಇದರಿಂದಾಗಿ ಏನು ಮುಗ್ಧ ಜನರು ಸೇವಿಂಗ್ಸ್ ಮಾಡಿ ಅಂದ್ರೆ ಪೈಸಾ ಟು ಪೈಸಾ ಕೂಡಿಟ್ಟು ಸೇವಿಂಗ್ಸ್ ಮಾಡಿಟ್ಟಂತಹ ಹಣದಿಂದ ಒಂದು ನಿವೇಶನ, ನಮ್ಗಂತ ಒಂದು ಸ್ವಂತ ನಿವೇಶನ ಸೈಟನ್ನು ಖರೀದಿ ಮಾಡಿದ ಸಂದರ್ಭದಲ್ಲಿ ಈ ರೀತಿ ಈ ರೀತಿಯಾದಂತಹ ಅವಾಂತರಗಳಾದರೆ ಮತ್ತೆ ನೀವು ನಿವೇಶನವನ್ನ ಕಳೆದುಕೊಳ್ಳುವ ಜೊತೆಗೆ ರದ್ದಾಗುವಂತಹ ಸಂಭವ ಕೂಡ ಇರುವಂತದ್ದು. ಅತಿ ಜಾಗರೂಕರಾಗಿ ಜೊತೆಗೆ ಅಧಿಕಾರಿಗಳ ಜೊತೆಗೆ ಇಲಾಖೆಯ ಹಂತದಲ್ಲಿನ ಪತ್ರಗಳನ್ನ ಮಗದೊಮ್ಮೆ ಮಗದೊಮ್ಮೆ ಪರಿಶೀಲನೆ ಮಾಡಿ ಸ್ವತ್ತುಗಳನ್ನ ಖರೀದಿ ಮಾಡಿದ್ರೆ ಅಥವಾ ನಿವೇಶನಗಳನ್ನ ಖರೀದಿ ಮಾಡಿದಂಥ ಪಕ್ಷದಲ್ಲಿ ಯಾವುದೇ ಒಂದು ತತ್ವ ಪರಿಣಾಮದಿಂದಾಗಿ ಜೊತೆಗೆ ಭವಿಷ್ಯದಲ್ಲಿ ಎದುರಾಗುವಂತಹ ಸಂಕಟಗಳಿಂದ ಪಾರಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನ್ಯೂಸ್ ಏಟೀನ್ Kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.